ಹಕ್ಕ ಬಾವ ಪುಡಿಯ ಮುಂಡ
ಮದುವೆಯಾಗಿ ಬಂದ ಅನುರಾಗದಗನು ಬಂದ ಮಧು ಮದುಮಗನ ತಾಯಿ, ಮದುಮಗಳ ತಾಯಿ, ಮದುಮಗನ ತಂದೆ, ಮದುಮಗಳ ತಂದೆ, ಮದುಮಗನ ಅಣ್ಣ, ಮದುಮಗಳ ಅಣ್ಣ, ಮದುಮಗನ ತಮ್ಮ, ಮದುಮಗಳ ತಮ್ಮ, ಮದುಮಗಳ.
ಎಲ್ಲ ನಾನೇ ಮಾರ.
ಓ, ನಿಮ್ಮದು ಏಕೆ ಪಾತ್ರ ನೀವು?
ಏಕ ಪಾತ್ರ ಅಲ್ಲ, ಏಕ ಪಾತ್ರ.
ಓ ಹೌದೇ? ಕೊಂಡೆ ಡೋಲ ಓಲಗದ ಹೊಯ್ಲ. ಅಲ್ಲ, ಒಳ್ಳೆ ಬಾರಿಸ್ತೀಯಲ್ಲ ಮರೆಯ.
ಬಾರಿಸ್ದೆ ಜಾತಿ ಗುಣ ಎಲ್ಲೋಗ್ತದೆ ಭಾಗವತ್ರ.
ಆ
ಇದು ಯಾರು ಬರೆದ ಕಥೆಯೋ
ನಿನಗಾಗಿ ಬಂದು.
ಇದು ಪವನ್ರು ಬರೆದ ಕಥೆಯೋ ನಮ್ಮಿಬ್ಬರಿಗೂ ಬಂದ.
ಇಷ್ಟು ವರ್ಷ ಧರ್ಮಕ್ಕೆ ಸಂಬಳ ತಗೊಂಡಿಲ್ಲ ಮಗನೇ, ಈ ವರ್ಷ ಅನುಭವಿಸ.
ನೀನು ಇಲ್ಲಿ ಹೀಗೆ ಹೇಳ್ತಾ ಇದ್ದೀಯ, ಅವಳು ಅಲ್ಲಿ ಏನ್ ಹೇಳ್ತಾ ಇದ್ದಾಳೆ ಗೊತ್ತುಂಟಾ?
ಏನು?
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಪುಣ್ಯಾತ್ಮ, ಕರಿಮಣಿ ಮಾಲೀಕ ನಾನಲ್ಲ ಅಂತ ಗೊತ್ತಾಯ್ತು ನನಗೀಗ.
ಓ
ಕರಿಮಣಿ ಮಾಲೀಕ ಯಾರು ಹಾಗಿದ್ರೆ?
ಕರಿಮಣಿ ಮಾಲೀಕ ಪ್ರಜ್ವಲ್ಲ.
ಏ
ಬೇಡ ಬಾ, ಇದು ಎಂತ ಹಠ ಮಾಡುತ್ತೀವತ್ತ? ಅಲ್ಲ, ಬಾಯಲ್ಲಿ ಹಾಕಿಲ್ಲ ಎಂತ ಬಿದ್ದಿದ್ದು ಮರ? ಬಾಯಲ್ಲಿ ಕೂಡ ಇತ್ತು, ಅಕ್ಕಕ್ಕೆ ಹಾಕಿಲ್ಲ ಬಹುಶಃ. ಅಮ್ಮ ಹುಡುಗಿ ಅಪ್ಪ ಜೀವಂತ ಇಲ್ಲ, ನಾನಿದ್ದೆ ನಿಮ್ಮೋಳ.
ಮಗನೇ, ನನಗೊಬ್ಬಳ ಮಗಳಿದ್ದಾಳೆ ಅಂತ ಹೇಳಲ್ಲ ನೀನು.
ಎಂತ ಮಾತಾಡ್ತೀಯ? ಹೇಳು, ಹುಟ್ಟುತ್ತೇ ಇವತ್ತ. ನಿನ್ನ ಅಪ್ಪ ನಾನು, ನಿನ್ನ ಅಪ್ಪ ನಾನು.
ಸಿದ್ಧಾರ್ಥ ನೋಡು, ಅವ ನನಗೆ ಕೊಟ್ಟಿದ್ದಾನೆ.
ನಾ ಹಾಗೆಲ್ಲ ಮಾಡೋದಿಲ್ಲ.
ಹಾಗೇನು ಹೇಳುದು? ಹಾಗಲ್ವಾ ಹೇಳುವುದು ಹೇಗೆ?
ಹ್ಮ್ ಹೇಗೆ
ನಾನು ನಿನ್ನ ಅಪ್ಪ ಅಂತ ಹೇಳ್ಬೇಕು.
ಆಗ ಅದು ಬೇಡ, ನೀನು ನನ್ನ ಮಗಳು.
ನಾನೇ ಧನ್ಯಳು.
ಹಾ ಓ ಹಾ ಹಾ
ಸದಾನಂದ, ಇವನಿಗೆ ನೀನು ಅಣ್ಣ, ನನಗೆ ನೀನು ಅಪ್ಪ. ಓ ಅಣ್ಣಪ್ಪ,
ನಂಬ್ಕೋ, ಅಣ್ಣಪ್ಪನ್ ನಂಬ್ಕೊಂಡ್ರೆ ಏನ್ ತೊಂದ್ರೆ ಇಲ್ಲ. ಎಂತೆಂಥವ್ರನ್ನ ಮೇಲೆ ಹಾಕಿದ್ದವ. ಹಾ ಹಾ, ಪೂರ ಒಯ್ಯೋದು ನಾನೇ ಅಲ್ಲ, ಪೂರ್ವ ಅಷ್ಟೇ ಅಲ್ಲ.
ಹಾಗಿದ್ರೆ ಪುರೋಹಿತರು ಬೇಕು. ಎಂತ ತಗೊಂಡು ಹೋಗ್ತೇನ? ಪುರೋಹಿತ
ಸಿದ್ಧಾರ್ಥ, ಹಾಗಾದ್ರೆ ಮದುವೆ ಪೂರ್ಣ ಇವನ ಮುಖದಲ್ಲಿ.
ಹ್ಮ್ ಹಾ, ಮುಖ ಅಗಲ ಉಂಟು, ಚಪ್ರ ಹಾಕಿ.
ಹಾಗಲ್ವಾ?
ಮತ್ತೆ
ವ್ಯವಸ್ಥಿತವಾಗಿ ಮದುವೆ ಆಗ್ಬೇಕು ಅಂತಾದ್ರೆ ಎಲ್ಲವೂ ನಿನ್ನಿಂದ ಒಬ್ಬರಿಂದಲೇ ಆಗ್ತದಾ?
ಅದೆಲ್ಲವೂ ನಾವು ಮಾಡ್ತೇವೆ, ಅದು ವಿಷಯ ಅಂತ ಇಲ್ಲ.
ಪೂರಕರಾಗಿ ಬೇಕು.
ಪೂರಕರಾಗಿ ಮತ್ತೆ ಮೂರು ಜನ ಇದ್ದಾರೆ ನಮ್ಮಲ್ಲಿ.
ಯಾರು?
ನಾವು ಅವ್ರು ಕೇಳ್ಕೊಳ್ತೇವೆ ಮರೆ, ಅವ್ರಿಗೊಂದು ದಿವಸ ಮೂರ್ನಾಲ್ಕು ಕಾರ್ಯಕ್ರಮ ಹೇಳಲಿಕ್ಕಿಲ್ಲ, ಕೇಳ್ಕೊಳ್ಬೇಕು. ಅದಾಗಲೇ ಮಾಡಕ್ಕೆ ತೊಂದರೆ ಎಂತಕ್ಕೆ. ಹಾ, ಇನ್ನೊಂದು ಹೇಳಿದ್ರೆ ಅದು ಕೊನೆಗೆ. ಹಾ, ಯಜಮಾನ ನಮಸ್ಕಾರ.
ಆ,
ಅದೊಂದು ಯಾವ್ದಾ
ಯಾವ್ದ
ಅದೇ ಅಂತಂದ್ರೆ
ಆ.
ಇವ್ರು ಮಾತಾಡೋದು ನೋಡ್ರೆ ನನ್ನ ಬಹಳ ವರ್ಷ ಹಿಂದೆ ಹೋದೆ ನಾನು.
ಹಾ, ಯಾರು?
ಮೊದಲ ಬಿದ್ದ ಬೆಳಕಿನ ವ್ಯವಸ್ಥೆ ಮಾಡುವ, ಅವ್ರ ಹತ್ರ ಬೆಳಕು ಹಾಕು ಅಂದ್ರೆ ಸಾಕು.
ಹಾ,
ಏ ಬೆಳಕಾಕ ಬೆಳಕ
ಅಷ್ಟೊತ್ತಿಗೆ
ಮೂರು ಸನ್ನಿವೇಶ ಮುಗ್ದಿರ್ತದೆ.
ಅಲ್ಲ, ಅಲ್ಲಿ ಮೂರು ಸನ್ನಿವೇಶ ಮುಗೀತು, ಇಲ್ಲಿ ನಾನು ಮದುವೆ ಆಗ್ತದಲ್ಲ.
ಹಾ,
ಇದ ಎಂತ ಕಡೆ ಸ್ವಲ್ಪ
ಈ ಕೃಪೆ ಅಂದ್ರೆ ಹಿಂದೆ ಹಿಂದೆ ನಿಂತು ಇವನ್ ನಮ್ಗೊಂದು ಸಹಕಾರ ಕೊಡಿ.
ಅಡ್ಡಿಲ್ಲ. ಹಾಂ, ನಿಂಗೆ ಆತಿಲ್ಲ ಅಂದಲ್ಲ.
ಅದೇ ಹೇಳೋದು ಮಾವ, ಒಂದು ಕೊಡದಾಮ
ಹಾಂ
ಗುಂಡಣ್ಣ ಅಲ್ಲಿ ಮ್ಯಾಲೆ ನೀವು ಬಿಡಿ, ನಂಗೆ ಗೊತ್ತುಂಟಾ? ಶುರು ಮಾಡುವ.
ಮದುವೆಯ ಈ ಬಂದ ಅನುರಾಗದಗನು ಬಂದ,
ಹಾಕ ಬಾವ ಬಡಿಯ ಮುಂಡ
ಮದುವೆಯ ಈ ಬಂದ ಅನುರಾಗದಗನು ಬಂದ, ಮದುವೆ ಇದು ಏಳೇಳು ಜನ್ಮದ ಸಂಬಂಧ, ಮದುವೆಯ ಈ ಬಂದ, ಮದುವೆಯ ಈ ಬಂದ ಅನುರಾಗದಗನು ಬಂಧ, ಮದುವೆಯಿದು ಏಳೇಳು ಜನ್ಮದ ಸಂಬಂಧ, ಮದುವೆಯ ಈ ಬಂಧ. ಮದುಮಗನ ತಾಯಿ, ಮದುಮಗಳ ತಾಯಿ, ಮದುಮಗನ ತಂದೆ, ಮದುಮಗಳ ತಂದೆ, ಮದುಮಗನ ಅಣ್ಣ, ಮದುಮಗಳ ಅಣ್ಣ, ಮದುಮಗನ ತಮ್ಮ, ಮದುಮಗಳ ತಮ್ಮ, ಮದುಮಗಳ.
ಎಲ್ಲ ನಾನೇ ಮಾರ.
ಓ, ನಿಮ್ಮದು ಏಕೆ ಪಾತ್ರವೇ?
ಏಕ ಪಾತ್ರ ಅಲ್ಲ, ಏಕ ಪಾತ್ರ.
ಓ ಹೌದೇ?
ಹೌದೇ?
ಮದುಮಗನ ತಾಯಿ, ಮದುಮಗಳ ತಾಯಿ, ಸಂಸಾರವೆಲ್ಲ ಕೂಡಿ, ಸಂಸಾರವೆಲ್ಲ ಕೂಡಿ ಹತಗೊಂಡ ಡೋಲ ಓಲಗದ ಹೊಯ್ಲ.
ಅಲ್ಲ, ಒಳ್ಳೆ ಬಾರಿಸ್ತೀಯಲ್ಲ ಮರೆಯ.
ಬಾರಿಸ್ದೆ ಜಾತಿ ಗುಣ ಎಲ್ಲಿ ಹೋಗ್ತದೆ ಭಾಗವತ್ರ?
ಅಲ್ಲ
ನೋಡೆ, ನಮ್ಮ ಹಿರಿಯರು ಇಲ್ಲೇ ಕೂತ ಅಲ್ಲ.
ನಿಂದೆ ಇವತ್ತು. ಅದಗೊಂಡ ಡೋಲು ಓಲಗದ ಹೊಯ್ಲ ಸವಿ ಊಟ ಉಳ್ದು ಹಾಡಿ ಪದವೇಳ ನಿಟ್ಟು ಕರಿಮಣಿಯ ತೊಟ್ಟು, ಪದವೇಳ ನಿಟ್ಟು ಕರಿಮಣಿಯ ತೊಟ್ಟು ದಾಂಪತ್ಯ ಕಳೆವ ಗಾಡಿ ಮದುವೆಯ ಈ ಬಂದ, ಮದುವೆಯ ಈ ಬಂದ ಅನುರಾಗದ ಅನುಬಂಧ. ಮದುವೆ ಇದು ಏಳೇಳು ಜನ್ಮದ ಸಂಬಂಧ. ಮದುವೆಯ ಈ ಬಂಧ, ಮದುವೆಯ ಈ ಬಂಧ ಮನಸ್ಸಿನ ಚಿತ್ರವ ಕಾಣಿಸಿದೆ.
ಇದು ಎಂತ ಹಠ ಮಾಡುತ್ತೀವತ್ತ? ಅಲ್ಲ, ಬಾಯಲ್ಲಿ ಹಾಕಿಲ್ಲ ಎಂತ ಕಿತ್ತಿದ್ ಮರ? ಬಾಯಲ್ಲಿ ಕುಡಿಯಿತ್ತು ಅಕ್ಕ ಹಾಕಿಲ್ಲ ಬಹುಶಃ. ಅಮ್ಮ, ಮೊನ್ನೆ ರಾಜ್ಯದಲ್ಲಿ ಹೋಗ ಕಂಬಳಕ್ಕೆ ಹೋದ ಕೋಣ ಇದೆ, ಅಲ್ಲಿ ಓಡ್ಲಿಕ್ಕೆ ಅವಕಾಶ ಇಲ್ಲ, ಇಲ್ಲ ಇಲ್ಲಿ ಓಡ್ತಾ ಇತ್ತು ಈಗ. ಬಾ ಅಮ್ಮ ಬಾ, ಬೆಳು ಬಾ ಬಾ. ಏನ್ ಬಾಯಿ ಬಿಡುತ್ತಪ್ಪ, ಬಾಯಿ ಕಳಿತ
ನಾನು ಮುಂದೋಗಿ ಆಮೇಲೆ ನೀನು
ತಗೊಂಡು ಹಿಡ್ಕೊ. ಬರ್ತಾ ಇಲ್ಲ ಈಗ. ನೀವು ಮುಂದೋಗಿ
ಎಂತದ ಅವ ಎಂತ ಹೇಳ್ತಲ್ಲ.
ಬೇರೆ ಕಡೆ ಶ್ವಾಸ ಹೋಗ್ತಾ ಉಂಟು ಮರ ಅವ್ರಿಗೆ ಈಗ ಬಾಯಲ್ಲಿ ಬರುವುದಿಲ್ಲ ಶಬ್ದ.
ಮಾತಾಡ ಮಾತಾಡ.
ಯಾರ ನಾನು?
ಹಾ,
ನನ್ನ ಮನೆ ಬಾಡಿಗೆ ಕೊಡು ಅಂದ್ರೆ ಬಾಡಿಗೆ ಕೊಡು.
ಸರ್ವನಾಶನ ಪಾಪಿ, ನನ್ನ ಜೀವನ ಸರ್ವನಾಶ ಆಗ್ತಾ ಹೋ ಆಗಿ ಹೋಗಿದೆ ಇಲ್ಲಿ. ಏನ್ ನಿನ್ನ ಮನೆ ಬಾಡಿಗೆ?
ಅಣ್ಣ, ನಾ ಮತ್ತೆ ಯಾವ ವಿಷಯದ ಬಗ್ಗೆ ಮಾತಾಡೋದು ಅಣ್ಣ?
ಏ ಬೇಡ, ನಾನು ಮಾತಾಡ.
ಅಡ್ಡಿಲ್ಲ.
ಏಯ್, ನಾನು ಪ್ರೀತಿಸಿದ ಹುಡುಗಿ ಅವಳು, ನನ್ನವಳು ಅವಳು.
ಏಯ್
ಬಿಡ,
ಏ, ಪ್ರಪಂಚದಲ್ಲಿ ಹುಟ್ಟಿದಂತ ಪ್ರತಿಯೊಂದು ಗಂಡಿಗೂ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಎನ್ನುವುದು ಮೊದಲೇ ನಿಶ್ಚಯವಾಗಿರ್ತದೆ.
ಹಾ ಹೌದು.
ಅವಳು ನನ್ನವಳು, ನನ್ನವಳು.
ನನ್ನವಳು, ನನ್ನವಳು.
ಬಾಯಿ ಮುಚ್ಚ. ಏನ್ ನಿನ್ನವಳ ಹುಡುಗಿ ಅಪ್ಪ ಜೀವಂತ ಇಲ್ಲ, ನಾನಿದ್ದೆ ನಿಮ್ಮವಳ.
ಮಗನೇ, ನನಗೊಬ್ಬಳ ಮಗಳಿದ್ದಾಳೆ ಅಂತ ಹೇಳಲ್ಲ ನೀನು.
ಎಂತ ಮಾತಾಡ್ತೀಯ? ಹೇಳು, ಹುಟ್ಟುತ್ತೇ ಇವತ್ತ.
ನೀ ತಲೆಬಿಸಿ ಮಾಡುವುದು ಬೇಡ. ಈ ಸಂದರ್ಭಕ್ಕೆ, ಈ ಸನ್ನಿವೇಶಕ್ಕೆ ಇವ ಇವಳಿಗೆ
ಸಾಕಪ್ಪ ಸಾಕಪ್ಪ.
ನೀನು ಸಾಕಪ್ಪ, ನೀ ನಂಗೆ ಸ್ವಲ್ಪ ಹೊತ್ತು ಆ ಕಡೆ ಬೇಕಪ್ಪ.
ಹಾ ಎಸ್ಸಿಗೆ ಹೊತ್ತೆ.
ಬೆನ್ನು ಬಿಡುವುದಿಲ್ಲ ಅವ, ಬಾಡಿಗೆ ಬಾಡಿಗೆ ಅಂತಿರ್ತ.
ಮೊದಲಾಗಿ ಪ್ರೀತಿಸಿದವರು ನಾವು. ನಮ್ಮ ಜೀವನದಲ್ಲಿ ಏನೆಲ್ಲ ಆಗಿ ಹೋಯ್ತು.
ಹಾ
ಇವತ್ತು ಅವಳನ್ನ ಕರ ಹಿಡಿದಿದ್ದೇನೆ, ಅವಳನ್ನ ವರಿಸಿದ್ದೇನೆ.
ಹಾ
ಕೇಳುವುದಕ್ಕೆ ನೀನಲ್ಲ, ನಿನ್ನ ಕುಲ.
ನನ್ನಂತೆ ಚಂದ ಕರ್ಕ ಬಂದಿಯ ನೀನು? ನೀ ಏತೆ ಸುಮ್ಮನೆ ಇರುದ ಯಾವ್ದು ಮುಸುಳ ಮೇಲೆ ಎರಡು ಅಣ್ಣ ಅಣ್ಣ ಅಣ್ಣ.
ಏನ್ ಕಿವಿ ಇಲ್ಲ ಅಂತ ಮಾಡಿದ್ಯಾ?
ಪಾಪ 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 ಪಾಪ.
ಪಾಪ ತೋರಿಸ್ತೇ ಇವತ್ತು ನೀನು.
ಅವ ಬರಲ್ಲ ಇವತ್ತು. ಏ! ನೋಡ, ನೀನು ಯಾರ್ಯಾರು ಹೊಡೆದ್ರು ನಾ ಸಹಿಸ್ಕಂತೆ, ಅವನಿಗೆಲ್ಲ ಹಾಗೆಲ್ಲ ಹೊಡಿಲಿಕ್ಕೆ ನಾ ಬಿಡುವುದಿಲ್ಲ.
ಹಾ, ನಾನು ಒಂದೇ.
ಸದಾನಂದ, ನೀ ಹೇಗೆ ಹೇಳ್ತೀಯ ಹಾಗೆ ಮಾಡ್ತೇನೆ.
ಹಾ, ಹಾಗೆಲ್ಲ ಹೊಡುದಲ್ವಾ, ಮುಸುಳಿಗೆ ಬಿಡ.
ಮತ್ತೆ ಸರಿ ಉಂಟು. ಅಣ್ಣ
ಇದಿಷ್ಟನ್ನು ಮತ್ತೆ ಹೇಳಿದ್ರೆ ಏನಾಗ್ತಿತ್ತು ತಿಮ್ಮ?
ಅಣ್ಣ
ಏಯ್, ಏನ್ ಹೇಳ್ದೆ ನೀನು?
ಎಂತ ಮಾರ್ರೆ? ಬೇಡ.
ನನ್ನವಳು ನನ್ನವಳು ನನ್ನೊಳುಮೆ ತೇರವಳು, ನನ್ನೆದೆಯ ತೋಟದಲ್ಲಿ ತಾವರೆಯು ನಿನ್ನವಳು, ನನ್ನವಳು ಕಾವೇರಿ ನನ್ನವಳು. ಆ ಆ
ಇದು ಯಾರು ಬರೆದ ಕಥೆಯೋ,
ನಿನಗಾಗಿ ಬಂದು
ಇದು ಪವನ್ರು ಬರೆದ ಕಥೆಯೋ, ನಮ್ಮಿಬ್ಬರಿಗೂ ಬಂದ.
ಇಷ್ಟು ವರ್ಷ ಧರ್ಮಕ್ಕೆ ಸಂಬಳ ತಗೊಂಡಿಯಲ್ಲ ಮಗನೇ, ಈ ವರ್ಷ ಅನುಭವಿಸ. ಮಾತಾಡ್ತಾ ದಾರಿಯಲ್ಲಿ ಬರುವಾಗ ಜೋರ್ ನಿಂದಲ್ಲ, ಬಾರೇ ಬಾರೇ ಅಂತ ಬಾರೆ ಬಾರೆ. ಹಾ, ಏ ಥೂ, ಕರ್ಮ, ನೀ ಹಾಗೆಲ್ಲ ಮಾಡಿ ಸಾಯ್ಬೇಡ ಮರ, ನಂಗೆ ಮನ್ಸು ಹಾಕಿ ಮತ್ತೆ ಹೆಣ್ಣು ಸಿಗುದಲ್ಲ ಹೇಗೆ ಹಾಗೆಲ್ಲ ಮಾಡಿ ಸಾಯ್ಬೇಡ.
ಏ ನಾನು ಬರೋದೇನಪ್ಪ, ಬರ್ತೇನೆ ಕಣೋ.
ಒಬ್ಬ
ಏ, ಬಾರೆ ಬಾರೆ ಅಂತ ನಿನ್ನ ಅಪ್ಪನ ಮನೆಗೆ ಬಪ್ಪದಾನ?
ಹಾ ಬರ್ತೆ. ಹಾ.
ನೀ ಇಲ್ ಬಾ ಮಾರೇ, ನಿನ್ನ ಕಟ್ಕ ಕೋಳಿ ಪಡೆಯ ಮಾರೇ. ಈಗ ಬಂದಾಯ್ತಲ್ಲ, ಬಂದ ತಪ್ಪಿಗೆ ಅಂತಂದ್ರೆ ಮಾತಾಡ ಅಂತ ಸುಡ್ಗಾಡ ಹಾಳಾಗ್ಲಿ ಮಾತಾಡು.
ಬೇಡ,
ಬ್ಯಾಡ್ದಾಗಿದ್ರೆ ಇಲ್ಲ ಮಾರ್ರೆ, ನಾನೆಂತ ಸಾವ್ದು ಮಾರ್ರೆ ಅದಕ್ಕೆ ಎಂತ ಮಾರಾಯ.
ಮದುವೆ ಬೇಡ. ಐದು ಗೊಂಬೆ.
ಹಾ ಪಂಚಮೂರ್ತಿ
ಕಾವೇರಿ ನನ್ನನ್ನು ಬಿಟ್ಟು ಹೋಗಿಬಿಟ್ಲು.
ಹೋದ್ಲು ಹೋದ್ಲು.
ಛೇ, ಹೋಗ್ಬಾರ್ದು, ಅವಳನ್ನು ತಡೀತೇನೆ.
ಹ್ಮ್ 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 ತಡಿ ತಡಿ, ಬಂದರು ಬಂದು ಬರ್ಬೋದು.
ಕರಿ ಕರೆದ್ರೆ ಬರ್ಬೋದಲ್ವಾ? ಅಲ್ವಾ?
ಹಾ
ಕಾವೇರಿ, ಕಾವೇರಿ,
ಅವಳು ಹೀಗೆ ಹೋದವಳು ಅಲ್ಲಲ್ಲಿ ಹೋದ್ಲು ಅವಳು.
ಏ ಅದಲ್ವಾ? ಹಾಗಲ್ಲ, ಕರೆದಾಗ ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಬಂದರು ಬರ್ಬೋದು.
ಹ. ಹಾ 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 ಹಾ
ಪ್ರಯತ್ನ ಮಾಡುವುದರಲ್ಲಿ ತಪ್ಪೇನುಂಟು ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಕರಿ ಕರಿ.
ನಿಲ್ಲು ನಿಲ್ಲು ಕಾವೇರಿ, ನಾನು ನೋಡಕ್ ಚಂದಕ್ಕಿಲ್ವ, ಒಳ್ಳೆ ಹುಡುಗ ಅಲ್ವಾ, ಕಾವೇರಿ ಮಾತಾಡಕ್ಕಿಲ್ವಾ?
ಆಹಾ, ಎಂತ ಸ್ವರ ಮಾರಾಯನಿಂದ.
ಅಲ್ಲ
ಬರುವ ಒಂದು ಕೆಲಸ ಮಾಡ, ನೀನೇ ಪದ್ಯ ಬರ್ದೆ ನೀನೇ ಹೇಳ, ಎಲ್ಲ ಒಳಗೆ ಬೀಳುತ್ತೆ.
ಏ ಅದಲ್ವಾ?
ಹ
ನೋಡು, ಅವಳನ್ನು ಕರೆಯುವುದಕ್ಕೂ ಕಾರಣ ಉಂಟು.
ಹ ಹ
ಅವಳ ನಗು, ಕಾಲಿನ ಗೆಜ್ಜೆಯ ಶಬ್ದ, ಕೊರಳಿಗೆ ಕಟ್ಟಿದ ಹಾರ, ಸೊಂಟಕ್ಕೆ ಕಟ್ಟಿದ ಏ ಡಾಬು, ಎಲ್ಲವೂ ನನ್ನ ಹೃದಯವನ್ನು ಸೇರಿ ಗುಣಪಡಿಸಲಾಗದೇ ಇರುವ ಗಾಯವನ್ನು ಮಾಡಿಬಿಟ್ಟಿದೆ ಗೆಳೆಯ.
ಶಬ್ದ, ಹಾರ, ದಾರ, ಹ ಅಯ್ಯೋ, ಹ
ಬೇರೆ ದಾರಿಯೇ ಇಲ್ಲ. ಪರ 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 ಕೆರ್ಕೊಳ್ಬೇಕು ಈಗ.
ಒಂದು ಕೆಲಸ ಮಾಡ್ತೇನೆ, ಒಂದು ಗರಟೆ ತಂದು ಕೊಡ್ತೇನೆ, ಪರ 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 ಕ್ಯಾರ್ಕೋ.
ಏ ಪ್ರೀತಿಸೋದು ತಪ್ಪ?
ಹ
ಪ್ರೀತಿ ಮಾಡಿದೆ ಯಾಕೆ?
ಹ
ನಮ್ಮವರೆಲ್ಲ ಹೇಳಿದರು, ಪ್ರೀತಿ ಮಾಡು ತಪ್ಪೇನಿಲ್ಲ
ಏನ್ ಹೇಳಿದ್ರಪ್ಪ? ಆಹಾ,
ಅಂತ ಎಲ್ಲ ಹೇಳ್ತಾರಲ್ಲ.
ಓ
ಎಲ್ಲವರ ಮಾತನ್ನು ಕೇಳಿ ನಾನು ಪ್ರೀತಿ ಮಾಡಿದ್ದು ಹೌದು, ಆದ್ರೆ ಪ್ರೀತಿಯ ಪರಿಮಳ.
ಹಾ ಹಾ ಹರಿ ಹೋಯ್ತ ಗೆಳೆಯ.
ಏ, ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದು ಹೋಗಿದೆ, ನಿನಗೆ ಏನು ವಿನೋದವ?
ಕಾವೇರಿ ಬಗ್ಗೆ ಏನಾದ್ರು ಒಂದು ಪದ್ಯ ಹೇಳು ಅಂದ್ರೆ ನೀನು ಎಂಥದೆಲ್ಲ ಹೇಳ್ತಿರೋದು ಮಾರ್ರೆ.
ಏನು ಹೇಳು ಹೇಳು.
ನಾ ಹೇಳ್ತಾ ಕೇಳು. ಕಾ ಇವೇ ಹೊಟ್ಟೆಕಿತ್ತು ಮಾರಿದಾಗ ಕಾವೇರಿ ಕೊಡಗಿನ ಕಾವೇರಿ ಬೆಡಗಿನ ಒಯ್ಯ.
ಹೀಗೆಲ್ಲ ಹೇಳಿದ್ರು ಬರ್ತಾಳ ಅವಳು.
ಹ
ಬಹಳ ಬೇಸರ ಆಗಿ ಹೋಯಿತು.
ಹ
ಕಾರಣ ಮತ್ತೇನು ಅಲ್ಲ, ಆ ಸಿದ್ಧಾರ್ಥ ಆ ಸಿದ್ಧಾರ್ಥ ನನ್ನ ಕಣ್ಣ ಎದುರಿನಲ್ಲಿ ನನ್ನ ಕಾವೇರಿಗೆ ಕರಿಮಣಿಯನ್ನು ಕಟ್ಟಿಬಿಟ್ನಲ್ಲ.
ಹ ಹ ಹ ಹ್ಮ್ ಹ ಹೌದು, ನೀನು ಇಲ್ಲಿ ಹೀಗೆ ಹೇಳ್ತಾ ಇದ್ದೀಯ, ಅವಳು ಅಲ್ಲಿ ಏನು ಹೇಳ್ತಾ ಇದ್ದಾಳೆ ಗೊತ್ತುಂಟಾ?
ಹ್ಮ್ ಏನು
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಓ
ಪುಣ್ಯಾತ್ಮ, ಕರಿಮಣಿ ಮಾಲೀಕ ನಾನಲ್ಲ ಅಂತ ಗೊತ್ತಾಯ್ತು ನನಗೀಗ.
ಹ
ಕರಿಮಣಿ ಮಾಲೀಕ ಯಾರು ಹಾಗಿದ್ರೆ?
ಕರಿಮಣಿ ಮಾಲೀಕ ಪ್ರಜ್ವಲ್ಲ.
ಏ ಅದಲ್ಲ, ಘನಶ್ಯಾಮ.
ಅಣ್ಣ ದೇವರಣ್ಣ, ಅದು ನೀನೇ ಹೇಳ, ನಿನ್ನ ಹೆಸರು ನೆನಪಿಂತ ನಾ ಹಿಂದೆ ಬದಿ ಬರ್ಕೊಡ್ತೇನೆ. ಗೆಣಶ್ಯಾಮ.
ನೋಡು, ತಲೆ ಬಿಸಿಯಾಗಿದೆ, ವ್ಯವಸ್ಥೆ ಆಗಿದೆ.
ಹ ತಲ್ಬಿಸಿ ಚೇತನಕ್ಕೆ ಔಷಧಿ ನಾನು ತಂದು ಕೊಡ್ತೇನೆ.
ಹಾ,
ಈಗ ನೋಡಿ, ಇಪ್ಪತ್ನಾಲ್ಕರಲ್ಲಿ ತಯಾರಂತ ತೈಲ ಇದುವೇ ಯಕ್ಷ ರಾಘವ ತೈಲ. ಕುಡಿಯಿರಿ, ಆನಂದ ಪಡೆಯಿರಿ. ನಿಮಗಾಗಿ ನಿಮಗೋಸ್ಕರವಾಗಿ ಒಂದೇ ಒಂದು ತೈಲ, ಯಕ್ಷ ರಾಘವ ತೈಲ. ಇದೆ ಅದ ನಿನ್ನೆ ನಿನ್ನೆ ತಂದದ್ದಲ್ಲ ಇದು, ಸ್ವಲ್ಪ ಕಡಿಮೆ ಕ್ರಯದ್ದು. ಹ್ಮ್ ಅಡ್ಡಿಲ್ಲ, ನಿಂಗೆ ಸುಡ್ಕೊಂಡು ನಿಂಗೆ ಯಾವ್ದಾದ್ರು ಅಡ್ಡಿಲ್ವಾ, ನಂಗೆ ಗೊತ್ತಿಲ್ವಾ?
ಒಳ್ಳೆಂತ
ಒಳ್ಳೇದಾದ್ರೆ ಕೆಟ್ಟದಾದ್ರೆ. ಅಯ್ಯಬ್ಬಾ, ಇದೆಲ್ಲ ಜೋರುಂಟು, ಇನ್ನೊಬ್ರು ಹೇಳ್ಕೊಡ್ತಾ ಇವ ಕಿತ್ತು ಹಿರಿಯರಿಗೆ. ಈಗ ನಂಗೊಂಚೂರು ಇಡ, ನೀನು ಸಿಕ್ಕರೆ ಮೋರುದು ಮಾರೇ ನೀನು. ಆ ನಿಂಗೆ ಸಾಕ ಕುಡಿಯೋದು ಹಂಗ ಮಾರಾಯ, ಕುಡಿಯೋದು ಹೇಗಂತ ನಾನು ನೋಡಿ ಕಲಿ. ಇದ್ಕಣ ಉಪ್ಪಿನಕಾಯಿ ಇತ್ತಾನೆ ಇಲ್ದಾಗಿದ್ರೆ ಇಲ್ಲ ಮರೇ. ಹ್ಮ್ ರೊಯ್ ಅಂತ ಮರ ಇದೆ.
ಪಂಚಮೂರ್ತಿ
ಎಂತ?
ಕುಡಿದಾಗ ಎಲ್ಲರೂ ಸತ್ಯ ಹೇಳ್ತಾರಂತೆ.
ಹ್ಮ್
ಇವತ್ತು ನಿನಗೊಂದು ಸತ್ಯ ಹೇಳ ನಾನು.
ಹೇಳ.
ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು. ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು. ಜೀವ ಹೆಣ್ಣು ಹೆಣ್ಣು ಮಕ್ಕಳನ್ನು ನೋಡಿ ನಗಲೇಬಾರದು. ಒಳ್ಳೆಯವರಲ್ಲ ಒಳ್ಳೆಯವರಲ್ಲ ಯಾರು ನಂಬಬಾರದು.
ಏ.
ಹಳೆಯದೆಲ್ಲ ಮರೆಯಬೇಕು, ಪ್ರೀತಿ ಮಾಡಬಾರದು. ದೇವರಾಣಿ ಮಾಡತೀನಿ ಪ್ರೀತಿ ಮಾಡಬಾರದು.